ತುಕಾಲಿ ಸಂತೋಷ್ ಮತ್ತೆ ಸಿರಿ ಮೇಡಮ್ ವಿಚಾರಕ್ಕೆ ಬಂತು ಅಂದ್ರೆ, ತುಕಾಲಿ ಸಂತೋಷ್ ಅಲ್ಲಲ್ಲಿ ಏನಾರು ಒಂದು ಹೇಳಿ ಬರೋರು, ಇದು ಅವ್ರಿಗೆ ಸ್ವಲ್ಪ ಇರಿಟೇಟ್ ಆಗ್ತಿತ್ತು. ಆಮೇಲೆ ಮತ್ತೆ ಕರೆಕ್ಟ್ ಅವರ ಕಾಮಿಡಿಗಳಿಗೆ ಇವ್ರು ನಗ್ತಾ ಇದ್ರು, ಎಂಜಾಯ್ ಮಾಡ್ತಿದ್ರು. ತುಕಾಲಿ ಸಂತೋಷ್ ಬಗ್ಗೆ ಸಿರಿ ಮೇಡಮ್ ಏನು ಹೇಳ್ತಾರೆ ಅಂತ ಕೇಳ್ತಾ ಹೋಗ್ತೀನಿ. ಮೇಡಮ್, ತುಕಾಲಿ ಸಂತೋಷ್ ಅಂತ ಅವ್ರು ಮಾತಾಡ್ತಿದ್ರೆ ಅವ್ರು ಸಿಟ್ಟಲ್ಲಿದ್ರು ನಮ್ಗೆ ನಗು ಅಂತ ಅನಿಸ್ತಾ ಇರುತ್ತೆ. ನಿಮಗೂ ಅವ್ರಿಗೂ ಸ್ವಲ್ಪ ಸ್ಟಾರ್ಟಿಂಗ್ ಡೇಸಿಂದನೂ ಸ್ವಲ್ಪ ಕಿರಿಕಿರಿ ಕಿರಿಕಿರಿನೇ ಇತ್ತು. ಫೈನಲಿ ಬರುವಾಗ ಹೇಗಿತ್ತು ನಿಮ್ಮಿಬ್ಬರಿಗೆ ಅಂತ? ಅಂದ್ರೆ ನಮಗೆ ಅಷ್ಟು ಕಾಣಲಿಲ್ಲ ಅಷ್ಟು. ನಿಮ್ಗೆ ಅವ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ಅಂತ ಹೇಳಿ.
ಹೌದು, ಫಸ್ಟಿಂದಾನೇ ಒಂದು ಸ್ವಲ್ಪ ಕಿರಿಕಿರಿ ಶುರು ಆಗ್ತಾಯಿತ್ತು. ಆಮೇಲೆ ಒಪಿನಿಯನ್ಸ್ ಬರ್ತಾಯಿತ್ತು, ಹಿಂದೆ ಮಾತಾಡ್ತಾರೆ ಅವರು ಅಂತ. ಆಮೇಲೆ ಮಿಮಿಕ್ರಿ ಮಾಡ್ತಾರೆ, ಇಮಿಟೇಟ್ ಮಾಡ್ತಾರೆ ನಿಮ್ಮನ್ನು ಅಂತೆಲ್ಲ. ಅದೆಲ್ಲ ಎಂಜಾಯ್ ಮಾಡ್ತಿದ್ದೆ. ಬಟ್ ಬೇರೆ ಥರದ ಮಾತು, ಆ ಪದಗಳು, ಶನಿ ಗ್ರಹ ಅದು ಇದೆಲ್ಲ ಏನೇ ಹೇಳಿದ್ರು ಅದಷ್ಟು ನನಗೆ ಖುಷಿ ಕೊಡ್ತೆ, I mean ಇಷ್ಟ ಆಗ್ತಿರ್ಲಿಲ್ಲ. ಒಂದಷ್ಟು ದಿನ ನಾನು ಅವ್ರ ಜೊತೆ ಕೂತು ಮಾತಾಡ್ತಾ ಇದ್ದೆ. ಯಾಕೆ ಸಂತು, ನೀವು ಏನಾದರೂ ಅನ್ಸುತ್ತೆ ನನಗೆ ಹೇಳ್ಬೋದಲ್ಲ, ನಾನು ನೀವು ಅಷ್ಟು ಹತ್ರದಲ್ಲೇ ಇದ್ದೀವಿ, ನಾನೇ ಹೇಳ್ತಿದ್ದೆ ನಿಮ್ಗೆ ಅನ್ಸಿದ್ರೆ ನನಗೆ ಹೇಳಿ ಅಂತ, ಬಟ್ ಯಾಕೆ ಹೇಳಲ್ಲ ಅಂತೆಲ್ಲ ಒಂದಷ್ಟು ಕಾನ್ವರ್ಸೇಷನ್ ಆಗ್ತಿತ್ತು. ಮೇಡಮ್ ದೇವರಾಣೆಗೂ ಇಲ್ಲ ಮೇಡಮ್, ನಾನು ಏನು ಮಾತಾಡ್ತಾ ಇಲ್ಲ ಅಂತೆಲ್ಲ ಅವ್ರು ಹೇಳೋರು. ಬಟ್ ಆಮೇಲೆನೂ ಆ ಮಾತುಗಳು ಶುರು ಹೇಳ್ತಾಯಿದ್ರು ನನಗೆ. ಮನೆಗೆ ಬರೋ ಗೆಸ್ಟ್ಗಳು ಹೇಳ್ತಾಯಿದ್ರು, ಅವ್ರ ವೈಫು ಹೇಳಿದ್ದಾರೆ ಮಾನಸ, ಮೇಡಮ್ ನೀವು ಹೋಗಿ ನೋಡಿ ಏನು ಮಾತಾಡಿದ್ದಾರೆ <laughs> ಅಂದ್ಬಿಟ್ಟು ಅಂತೆಲ್ಲ. ಸೊ ಆಮೇಲೆ ಆಮೇಲೆ ಏನನ್ನಿಸ್ತು ಅಂದರೆ, ಒಂದ್ಸಲ ಸರ್ ಹೇಳಿದರು ನನಗೆ ಕೆಲವೊಂದು ವಿಷಯಗಳನ್ನ ಇಗ್ನೋರ್ ಮಾಡಬೇಕು ಅಂತ. ಸುದೀಪ್ ಸರ್ ವೀಕೆಂಡ್ ಎಪಿಸೋಡ್ ಒಂದು ಏನೋ ಮಾತುಕತೆಯಲ್ಲಿ. ಸೊ ಆವಾಗ ಅನ್ನಿಸ್ತು, ಇನ್ನು ಎಷ್ಟು ಮಾಡಿದ್ರು ಇನ್ನೇನು ಯೂಸ್ ಇಲ್ಲ, ಮಾತಾಡಿ ಚೇಂಜ್ ಆಗಲ್ಲ, ಇದು ಅವ್ರಿಗೆ ಇಷ್ಟನೋ ಅಥವಾ ಕಷ್ಟನೋ ಅಥವಾ ಗೇಮೋ, whatever it is, let me ignore ಅಂತ ಅನ್ನಿಸ್ಬಿಡ್ತು.
ಚೇಂಜ್ ಆಗಲ್ಲ ಮನಸ್ಸು.
ಸೊ ಆ ಏನು ನೆಗೆಟಿವ್ ನೆಗೆಟಿವ್ ಅದನ್ನೆಲ್ಲ ಇಗ್ನೋರ್ ಮಾಡ್ತಾಯಿದ್ದೆ, ಕಾಮಿಡಿನ ಖುಷಿಯಾಗಿ ಎಂಜಾಯ್ ಮಾಡ್ತಾಯಿದ್ದೆ.
ಓಕೆ, ಹುಲಿ ಉಗುರಿನ ಮ್ಯಾಟ್ರ್ ಗೊತ್ತಿದೆ ಮ್ಯಾಮ್. ಹುಲಿ ಉಗುರು ಅಂತ ಹೊರಗೆ ಬಂದಾಗ ಇಡೀ ಕರ್ನಾಟಕದ ಎಲ್ಲ ಚಾನಲ್ಗಳಲ್ಲೂ ಅದೇ, ಹೊರಗೂ ಸದ್ದ ಅದೇ, ಕೆಲವು ಸೆಲೆಬ್ರಿಟಿಗಳ ಮನೆಗೂ ಕೂಡ ಆ ಒಂದು ಹುಲಿ ಉಗುರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ವೆಸ್ಟಿಗೇಷನ್ ಆಯಿತು, ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯಿತು. ಸೊ ಈ ವಿಚಾರ ನಿಮ್ಗಂತೂ ಯಾರಿಗೇನು ಗೊತ್ತಿಲ್ಲ.
ಗೊತ್ತಿರಲಿಲ್ಲ.
ಹೊರಗೆ ಬಂದ ಬಳಿಕ ಗೊತ್ತಾದಾಗ ನಿಮ್ಮ ರಿಯಾಕ್ಷನ್ ಹೇಗಿತ್ತು ಅಂತ ಹೇಳಿ, ಯಾರು ಹೇಳಿದ್ರು ನಿಮ್ಗೆ ಮೊದಲು ಅಂತ?
ಆ್ಯಕ್ಚುಲಿ ಮನೆ ಹೊರಗೆ ಅವರು ವರ್ತೂರ್ ಸಂತೋಷ್ ಅವ್ರು ಹೋಗಿ ಬಂದಮೇಲೆ ಅವರು ತುಂಬ ಡೌನ್ ಆಗಿಬಿಟ್ಟು ನಾನು ಮನೆಗೆ ಹೋಗ್ತೀನಿ, ನನ್ನ ಕಳಿಸ್ಕೊಡ್ಬಿಡಿ ಅಂತಲೇ ಹೇಳ್ತಾಯಿದ್ರು.
ಹ್ಮ್
ಬಟ್ ನಮ್ಗೆ ಹೇಳ್ತಾಯಿದ್ರು, ಅಕ್ಕ ನಿಮಗೆ ಗೊತ್ತಿಲ್ಲ ಹೊರಗಡೆ ಹೇಗಾಗಿದೆ ಅಂದ್ಬಿಟ್ಟು, ನಾನು ಹೇಳೋ ಹಾಗಿಲ್ಲ, ನೀವು ಹೊರಗಡೆ ಹೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ ನಾನು ಇಂಥ ಸಿಚುವೇಷನಲ್ಲಿ ಇದ್ದೆ ಅಂತೆಲ್ಲ ಹೇಳ್ತಾಯಿದ್ರು.
ಹ್ಮ್ ಹ್ಮ್
ನಮಗೇನಂದರೆ ಅವ್ರ ಮನೆಯವರೆಲ್ಲ ಬಂದರು, ಏನೋ ಒಂದು ಸಾಲ್ವ್ ಆಗಿರುತ್ತೆ ಈ ಥರ ಅಂತ ಒಂದು ಚಿಕ್ಕ ಕ್ಲೂ ಕೂಡ ಇರಲಿಲ್ಲ ನಮಗೆ.
ಹ್ಮ್
ಬಟ್ ನಾನು ಮನೆಯಿಂದ ಹೊರಗೆ ಬಂದಮೇಲೆ, ಮನೆಗೆ ಬಂದಮೇಲೆ ಹೇಳಿದಾಗ ಈ ಥರ ಆಗಿತ್ತು ವರ್ತೂರವ್ರಿಗೆ ಅಂದರೆ I was shocked.
ಹ್ಮ್
ಅಯ್ಯೋ ಸೀರಿಯಸ್ಲಿ, ಇಷ್ಟು ಒಂದು ವಾರ ಅವರಲ್ಲಿದ್ದರಾ, ಹಂಗಿದ್ರ ಪಾಪ, ಆ ಪರಿಸ್ಥಿತಿಲಿ ಇದ್ರ ಅವರು ಅಂತ ತುಂಬಾ ಶಾಕ್ ಆಯಿತು.
ಹ್ಮ್ ಹ್ಮ್
ಆಮೇಲೆ ಅವರು ಮನೆಯೊಳಗೆ ಹೇಳಿದ ಅಷ್ಟು ಮಾತುಗಳು ರಿಕಲೆಕ್ಟ್ ಆಯಿತು ನನಗೆ.
ಹ್ಮ್ ಹ್ಮ್
ಸ್ಯಾಡ್, ಬಟ್ ಪಾಪ ಆ ಥರ ಆಗಿದ್ದವ್ರಿಗೆ ಬೇಜಾರು ನನಗೆ ಖಂಡಿತ ಇದೆ.
ಹ್ಮ್.
ಬಟ್ ಆದಷ್ಟು ಬೇಗ ಅದು ಸಾಲ್ವ್ ಆಗಲಿ ಬಿಡಲಿ ಅಂತಲೇ ಹಾರೈಸ್ತೀನಿ ನಾನು.
ಓಕೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.